ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಗೌಡ್ರಂತ, ವಿಜಯಪುರ ಜಿಲ್ಲೆಯ ಆಲ್ಮಟ್ಟಿಯಿಂದ. ನಾನಿವತ್ತು ಪರಿಚಯ ಮಾಡುತ್ತಿರುವಂತಹ ಒಂದು ಪುಸ್ತಕದ ಹೆಸರು ಶಿವರಾಮ್ ಕಾರಂತರ ಚೋಮನ ದುಡಿ ಅನ್ನುವಂತಹ ಒಂದು ಕಾದಂಬರಿಯಾಗಿದೆ. ಈ ಚೋಮನ ದುಡಿ ಅನ್ನುವಂತಹ ಒಂದು ಕಾದಂಬರಿ ಕಥಾನಾಯಕ ಆಗಿರುವಂತಹ ಚೋಮನ ಜೀವನದಲ್ಲಿ ಬರುವಂತಹ ವಿವಿಧ ಮಜಲುಗಳನ್ನು ನಮಗೆ ತಿಳಿಪಡಿಸುವಂತಹ ಒಂದು ಕಾದಂಬರಿಯಾಗಿದೆ. ಈ ಚೋಮ ಒಬ್ಬ ಅಸ್ಪೃಶ್ಯನಾಗಿದ್ದು, ಇವನಿಗೆ ಅಚ್ಚುಮೆಚ್ಚಿನ ಒಂದು ಹವ್ಯಾಸ ಇರುತ್ತದೆ. ಏನಪ್ಪ ಅಂದ್ರೆ ದುಡಿನ ಬಾರಿಸೋದು. ತನ್ನ ಜೀವನದಲ್ಲಿ ಸುಖ ದುಃಖ ನೋವು ನಲಿವುಗಳನ್ನೆಲ್ಲನೂ ಚೋಮ ಈ ದುಡಿಯ ಮೂಲಕ ವ್ಯಕ್ತಪಡಿಸ್ತಿರ್ತಾನೆ. ಇಷ್ಟೇ ಅಲ್ಲದೆ ಇವನಿಗೊಂದು ಆಸೆ ಇರುತ್ತೆ. ಏನಪ್ಪ ಅಂತಂದ್ರೆ ಒಂದು ಅಂಗೈಯಷ್ಟಾದರೂ ಜಮೀನನ್ನು ಸ್ವಂತವಾಗಿ ಪಡ್ಕೊಂಡು ಉಳುಮೆ ಮಾಡಬೇಕು ಅನ್ನೋದೊಂದು ಕನಸಾಗಿರುತ್ತೆ. ಆದರೆ ಅವತ್ತಿನ ಕಾಲಘಟ್ಟಗಳಲ್ಲಿ ಅಸ್ಪೃಶ್ಯರ ಜೀವನದಲ್ಲಿ ಸ್ವಂತ ಜಮೀನನ್ನು ಪಡ್ಕೊಂಡು ಉಳುಮೆ ಮಾಡೋದು ಕನಸಿನ ಮಾತಾಗಿ ಉಳಿದ್ಬಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ಚೋಮನ ಕನಸು ಕೂಡ ಕನಸಾಗಿ ಉಳಿಯುತ್ತೆ ಹೊರತು ನನಸಾಗಲ್ಲ. ಇನ್ನೊಂದು ಕಡೆ ಈ ಚೋಮನ ಜೀವನದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಎಂದೋ ಮಾಡಿರುವಂತಹ ಒಂದು ಸಾಲಕ್ಕೆ ಇವತ್ತು ತನ್ನ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಸಾಲವನ್ನು ತೀರ್ಸೋಕೆ ಹೋಗ್ತಾರೆ. ಆದರೆ ಆ ಮಕ್ಕಳು ಸಾಲವನ್ನು ತೀರ್ಸೋದು ಬದಲು ಇನ್ನಷ್ಟು ಇಮ್ಮಡಿಗೊಳಿಸಿ ತಂದೆಯಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಗಲಿ ಬಿಡ್ತಾರೆ. ಇನ್ನೊಂದು ಕಡೆ ಚೋಮನ ಎಳೆಯ ಮಗು ಕೆರೆಯಲ್ಲಿ ಆಡ್ತಾ ಆಡ್ತಾ ಕಾಲು ಜಾರಿ ಈ ಜಾತೀಯತೆ ಮತ್ತು ಬಡತನದ ರೌದ್ರತೆಯಲ್ಲಿ ಸಿಕ್ಕಾಕೊಂಡು ಸತ್ತು ಹೋಗುತ್ತೆ. ಇವೆಲ್ಲ ನೋವುಗಳಿಂದ ಚೋಮ ಅತ್ಯಂತ ಖಿನ್ನತೆಗೆ ಒಳಗಾಗ್ತಾನೆ. ಇದ್ರ ಮಧ್ಯೆ ಅಲ್ಲಿ ಕಾಫಿ ತೋಟಗಳಲ್ಲಿ ಸಾಲ ಬೆಳೀತಾನೆ ಇರುತ್ತೆ. ಚೋಮನ ಒಬ್ಬಳೇ ಮಗಳಾಗಿರುವಂತಹ ಬೆಳ್ಳಿ ಬಡತನಕ್ಕೆ ಸವಾಲಾಗಿ ನಿಲ್ಲಬೇಕು ಅಂತ ಆ ಸಾಲವನ್ನು ತೀರ್ಸೋಕೆ ಹೋಗ್ತಾಳೆ. ಅತ್ಯಂತ ಶೀಘ್ರಗತಿಯಲ್ಲಿ ಬೆಳ್ಳಿ ಸಾಲವನ್ನು ತೀರಿಸಿ ಬರ್ತಾಳೆ. ಆದರೆ ಬೆಳ್ಳಿ ಈ ಬಡತನವನ್ನು ಸೋಲಿಸಬೇಕು ಅನ್ನೋ ಭರದಲ್ಲಿ ತನ್ನ ಹೆಣ್ತನವನ್ನು ಕಳ್ಕೊಂಡು ಸಾಲವನ್ನು ತೀರಿಸಿ ಬಂದಿರ್ತಾಳೆ. ಚೋಮನಿಗೆ ಅದು ಗೊತ್ತಾಗುತ್ತೆ. ಚೋಮ ಯಾವತ್ತೂ ತನ್ನ ಆಸೆಗಳನ್ನು ಕನಸುಗಳನ್ನ ಕೊಂದು ಬದುಕಿದರೂ ಕೂಡ ಜಾತಿ ಬಿಟ್ಟು ನೀತಿ ಬಿಟ್ಟು ಬದುಕಿದವನಾಗಿರುವುದಿಲ್ಲ. ಚೋಮನಿಗೆ ಒಂದಾದ ನಂತರ ಒಂದು ಮಾನಸಿಕವಾಗಿ ನೋವುಗಳು, ಪೆಟ್ಟುಗಳು ಬೀಳ್ತಾ ಬೀಳ್ತಾ ಚೋಮ ಅತೀವ ನೋವಿಗೆ ಒಳಗಾಗ್ತಾನೆ. ವಯಸ್ಸಾಗಿರುವಂತಹ ಚೋಮ ಇಂತಹ ನೋವುಗಳನ್ನ ತಡ್ಕೊಳ್ಳೋದಾಗದೆ ಈ ದುಡಿಯೊಂದಿಗೆ ಬದುಕಿ ದುಡಿಯೊಂದಿಗೆ ತನ್ನ ಜೀವನವನ್ನು ಅಂತ್ಯಗಾಣಿಸ್ಕೋತಾನೆ. ಇದು ಒಂದು ಅತ್ಯುತ್ತಮ ಕಾದಂಬರಿಯಾಗಿದೆ. ಧನ್ಯವಾದಗಳು.